ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ವಿಡಿಯೋನಲ್ಲಿ ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. 352 ಇಂಟು 2. ಇಲ್ಲಿ ನಾವು ಎರಡರಿಂದ ಗುಣಿಸೋಣ. 2 ಎರಡಲೇ 4, 2 ಐದಲೇ 10. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆಯೋಣ. 2 ಮೂರಲೇ 6, ಈ 6ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 7. ಉತ್ತರ 704. 561 ಇಂಟು 4. ಇಲ್ಲಿ ನಾವು 4ರಿಂದ ಗುಣಿಸೋಣ. 4 ಒಂದಲೇ 4, 4 ಆರಲೇ 24. ಇಲ್ಲಿ 2 ಕೈಲವನ್ನು ಕೊಡೋಣ, 5ರ ಕೆಳಗಡೆ ಇಲ್ಲಿ 4 ಬರೆಯೋಣ. 4 ಐದಲೇ 20, 20ರಲ್ಲಿ 2 ಕೂಡಿಸಿದರೆ 22. ನೆಕ್ಸ್ಟ್ 102 ಇಂಟು 6, 6 ಎರಡಲೇ 12. ಇಲ್ಲಿ ಒಂದು 0 ಕೆಳಗಡೆ ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆಯೋಣ. 6 ಸೊನ್ನೆಲೆ 0, ಹಾಗಾಗಿ ಈ ಒಂದು ಕೈಲವನ್ನು ನಾವು ಇಲ್ಲಿ ಕೆಳಗಡೆ ಬರೆಯೋಣ. 0ಗೆ ಯಾವುದು ಬೆಲೆ ಇಲ್ಲ. 6 ಒಂದಲೇ 6. ನೆಕ್ಸ್ಟ್ 484 ಇಂಟು 21. ಇಲ್ಲಿ ನಾವು ಮೊದಲು 1ರಿಂದ ಗುಣಿಸೋಣ, ನೆಕ್ಸ್ಟ್ 2ರಿಂದ ಗುಣಿಸೋಣ. 1 ನಾಲ್ಕಲೇ 4, 1 ಎಂಟ್ಲೆ 8, 1 ನಾಲ್ಕಲೇ 4. ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ 4ರ ಕೆಳಗಡೆ. 2 ನಾಲ್ಕಲೇ 8, 2 ಎಂಟ್ಲೆ 16. ಇಲ್ಲಿ ಒಂದು ಕೈಲವನ್ನು ಬರೆದುಕೊಳ್ಳೋಣ, ಇಲ್ಲಿ 6 ಬರೆಯೋಣ. 2 ನಾಲ್ಕಲೇ 8, ಈ 8ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 9. ಈಗ ನಾವು ಈ ಮೇಲಿನ ಸಂಖ್ಯೆಗಳು ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. 4ರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಇದು 4 ಬರೆಯೋಣ. 8 8 16, ಇಲ್ಲಿ ಒಂದು ಕೈಲ, ಇಲ್ಲಿ 6 ಬರೆಯೋಣ. 4 6 10, 10ರಲ್ಲಿ 1 ಕೂಡಿಸಿದರೆ 11, ಇಲ್ಲಿ ಒಂದು ಕೈಲ, ಇಲ್ಲಿ 1. 9ರಲ್ಲಿ 1 ಕೂಡಿಸಿದರೆ 10. ನೆಕ್ಸ್ಟ್ 363 ಇಂಟು 43. ಮೊದಲು 3ರಿಂದ ಗುಣಿಸೋಣ, ನೆಕ್ಸ್ಟ್ 4ರಿಂದ ಗುಣಿಸೋಣ. 3 ಮೂರಲೇ 9, 3 ಆರಲೇ 18. 3ರ ಕೆಳಗಡೆ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 8 ಬರೆಯೋಣ. 3 ಮೂರಲೇ 9, 9ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 10. ಈಗ ನಾವು ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. 4 ಮೂರಲೇ 12, ಇಲ್ಲಿ ಒಂದು ಕೈಲವನ್ನು ಬರೆದುಕೊಳ್ಳೋಣ, ಇಲ್ಲಿ 2.
4 6ಲೆ 24, 24ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 25. ಇಲ್ಲಿ 2 ಬರೆಯೋಣ, ಇಲ್ಲಿ 5 ಬರೆಯೋಣ. 4 3ಲೆ 12, ಈ 12ರಲ್ಲಿ ಈ 2 ಕೂಡಿಸಿದರೆ 14, ಇಲ್ಲಿ 14 ಬರೆಯೋಣ. ಈಗ ನಾವು ಈ ಮೇಲಿನ ಸಂಖ್ಯೆಗಳು ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. ಇಲ್ಲಿ 9, 8ರಲ್ಲಿ 2 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. 5ರಲ್ಲಿ 1 ಕೂಡಿಸಿದರೆ 6, 1ರಲ್ಲಿ 4 ಕೂಡಿದರೆ 5, ಇದು 1. ನೆಕ್ಸ್ಟ್ 547 ಇಂಟು 55. ಮೊದಲು 5ರಿಂದ ಗುಣಿಸೋಣ, ನೆಕ್ಸ್ಟ್ ಕೂಡ 5ರಿಂದ ಗುಣಿಸೋಣ. 5 7ಲೆ 35. ಇಲ್ಲಿ 4ರ ಕೆಳಗಡೆ ನಾವು ಇಲ್ಲಿ 3 ಕೈಲವನ್ನು ಕೊಡೋಣ, ಇಲ್ಲಿ 5 ಬರೆಯೋಣ. 5 4ಲೆ 20, 20ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 23. ಇಲ್ಲಿ 5ರ ಕೆಳಗಡೆ ನಾವು 2 ಬರೆಯೋಣ, ಇಲ್ಲಿ 3 ಬರೆಯೋಣ. 5 5ಲೆ 25, 25ರಲ್ಲಿ ಈ ಕೈಲ 2ನ್ನು ಕೂಡಿಸಿದರೆ 27. ಇಲ್ಲಿ ಅಧಿಕ ಚಿಹ್ನೆಯನ್ನು ನಾವು ಕೊಡೋಣ. ಈಗ ಕೂಡ ನಾವು 5ರಿಂದ ಗುಣಿಸಿದರೆ ಉತ್ತರ 2735 ಬರುತ್ತದೆ. ಹಾಗಾಗಿ ನಾವು ಈ ಎರಡು ಸಂಖ್ಯೆ ಇದೆಯಲ್ಲ, ಇದರ ಕೆಳಗಡೆ ಈ ಜಾಗವನ್ನು ಬಿಟ್ಟು ಇಲ್ಲಿಂದ ನಾವು ಬರೆಯೋಣ 2735. 5ರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಹಾಗಾಗಿ ಇದು 5. 3ರಲ್ಲಿ 5 ಕೂಡಿಸಿದರೆ 8, 7ರಲ್ಲಿ 3 ಕೂಡಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. 2 7 ಹಾಗೂ 1 ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0. 2ರಲ್ಲಿ 1 ಕೂಡಿಸಿದರೆ 3. 3284 ಇಂಟು 35. ಮೊದಲು ನಾವು 5ರಿಂದ ಗುಣಿಸೋಣ, ನೆಕ್ಸ್ಟ್ 3ರಿಂದ ಗುಣಿಸೋಣ. 5 4ಲೆ 20, ಇಲ್ಲಿ 2 ಕೈಲವನ್ನು ಕೊಡೋಣ, ಇಲ್ಲಿ 0. 5 8ಲೆ 40, 40ರಲ್ಲಿ 2 ಕೂಡಿಸಿದರೆ 42, ಇಲ್ಲಿ 4 ಕೈಲ, ಇಲ್ಲಿ 2 ಬರೆಯೋಣ. 5 3ಲೆ 5 2ಲೆ 10, 10ರಲ್ಲಿ ಈ 4 ಕೈಲವನ್ನು ಕೂಡಿಸಿದರೆ 14, ಇಲ್ಲಿ ಒಂದು ಕೈಲವನ್ನು ಬರೆಯೋಣ, ಇಲ್ಲಿ 4. 5 3ಲೆ 15, ಈ 15ರಲ್ಲಿ ಈ ಕೈಲ 1ನ್ನು ಕೂಡಿಸಿದರೆ 16. ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ 3ರಿಂದ ಗುಣಿಸೋಣ. 3 4ಲೆ 12, ಇಲ್ಲಿ ಒಂದು ಕೈಲವನ್ನು ಬರೆದುಕೊಳ್ಳೋಣ, ಇಲ್ಲಿ 2 ಬರೆಯೋಣ.
3 ಎಂಟ್ಲೆ 24, 24ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 25. ಇಲ್ಲಿ 2 ಕೈಲ ಅಂತ ಬರೆಯೋಣ, ಇಲ್ಲಿ 5. 3 ಎರಡಲೆ 6, ಈ 6ರಲ್ಲಿ ಈ 2 ಕೂಡಿಸಿದರೆ ಕೈಲ 8. 3 ಮೂರಲೆ 9. ಈಗ ನಾವು ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. 0, 2ರಲ್ಲಿ 2 ಕೂಡಿಸಿದರೆ 4, 4 5 9, 6 8 14. ಇಲ್ಲಿ ಒಂದು ಕೈಲ, ಇಲ್ಲಿ 4, 1 9 10, ಇದು ಒಂದು ಕೈಲ 11. ನೆಕ್ಸ್ಟ್ 5613 ಇಂಟು 57. ಮೊದಲು ನಾವು ಇಲ್ಲಿ 7ರಿಂದ ಗುಣಿಸೋಣ, ನೆಕ್ಸ್ಟ್ 5ರಿಂದ ಗುಣಿಸೋಣ. 7 ಮೂರಲೆ 21, ಇಲ್ಲಿ 2 ಕೈಲ, ಇಲ್ಲಿ 1 ಬರೆಯೋಣ. 7 ಒಂದಲೇ 7, 7ರಲ್ಲಿ 2 ಕೈಲವನ್ನು ಕೂಡಿಸಿದರೆ 9. 7 ಆರಲೆ 42, ಇಲ್ಲಿ 4 ಕೈಲವನ್ನು ಕೊಡೋಣ, ಇಲ್ಲಿ 2 ಬರೆಯೋಣ. 7 ಐದಲೆ 35, 35ರಲ್ಲಿ ಈ 4 ಕೈಲವನ್ನು ಕೂಡಿಸಿದರೆ 39. ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. 5 ಮೂರಲೆ 15, ಇಲ್ಲಿ ಒಂದು ಕೈಲವನ್ನು ಬರೆದುಕೊಳ್ಳೋಣ, ಇಲ್ಲಿ 5 ಬರೆಯೋಣ. 5 ಒಂದಲೇ 5, ಈ 5ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 6. 5 ಆರಲೆ 30, ಇಲ್ಲಿ 3 ಕೈಲವನ್ನು ಬರೆಯೋಣ, ಇಲ್ಲಿ 0 ಬರೆದುಕೊಳ್ಳೋಣ. 5 ಐದಲೆ 25, 25ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 28. ಈಗ ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ನಾವು ಕೂಡಿಸ್ಕೋಬೇಕು. 1 9 5 14, ಇಲ್ಲಿ ಒಂದು ಕೈಲ, ಇಲ್ಲಿ 4. 2 6 8, ಇದು ಒಂದು ಕೈಲ 9 9. 8 3 11, ಇಲ್ಲಿ ಒಂದು ಕೈಲ, ಇಲ್ಲಿ 1. 2 1 3. ನೆಕ್ಸ್ಟ್ 3412 ಇಂಟು 69. ಮೊದಲು ನಾವು 9ರಿಂದ ಗುಣಿಸೋಣ, ನೆಕ್ಸ್ಟ್ 6ರಿಂದ ಗುಣಿಸೋಣ. 9 ಎರಡರಲ್ಲಿ 18, ಇಲ್ಲಿ ಒಂದು ಕೈಲ, ಇಲ್ಲಿ 8. 9 ಒಂದಲೇ 9, ಇದರಲ್ಲಿ ಒಂದು ಕೈಲವನ್ನು ಕೂಡಿಸಿದರೆ 10, ಇಲ್ಲಿ ಒಂದು ಕೈಲ, ಇಲ್ಲಿ 0.
9 4 36, 36ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 37. ಇಲ್ಲಿ 3 ಕೈಲ, ಇಲ್ಲಿ 7 ಬರೆಯೋಣ. 9 3 27, 27ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 30. ಇಲ್ಲಿ 8ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. 6 2 12, ಇಲ್ಲಿ 1 ಕೈಲ, ಇಲ್ಲಿ 2 ಬರೆಯೋಣ. 6 1 6, 6ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 7. 6 4 24, ಇಲ್ಲಿ 2 ಕೈಲ, ಇಲ್ಲಿ 4 ಬರೆಯೋಣ. 6 3 18, 18ರಲ್ಲಿ ಈ 2 ಕೈಲವನ್ನು ಕೂಡಿಸಿದರೆ 20. ಈಗ ನಾವು ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. 8 2 7 7 14, ಇಲ್ಲಿ 1 ಕೈಲ, ಇಲ್ಲಿ 4, 4ರಲ್ಲಿ 1 ಕೂಡಿಸಿದರೆ 5, ಇದು 3 2. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.